ಭದ್ರಾವತಿ ಉಕ್ಕಿನ ನಗರಿ. ಆದ್ರೀಗ ಉಕ್ಕಿನ ನಗರಿ ನಲುಗಿ ಹೋಗಿದೆ. ಎಲ್ಲಿ ಏನಾಗುತ್ತೋ ಏನೋ ಅನ್ನೋ ಭಯದಲ್ಲೇ ಬದುಕ್ತಾ ಇದ್ದಾರೆ ಇಲ್ಲಿನ ಜನರು. ಅದಕ್ಕೆ ಕಾರಣ ಪಟ್ಟಣದ ಹೃದಯ ಭಾಗದಲ್ಲಿ ಹಾದು ಹೋಗುವ ಭದ್ರೆ. ಈ ಭದ್ರೆಯ ಆರ್ಭಟ ಹೆಚ್ಚಾದರೆ ಇಲ್ಲಿನ ಜನರ ಹೃದಯ ಬಡಿತವೂ ಹೆಚ್ಚಾಗುತ್ತೆ. 2019ರಲ್ಲಿ ಪ್ರವಾಹ ಪರಿಸ್ಥಿತಿ ಉದ್ಭವಿಸಿತ್ತು. ಸದ್ಯ ಮತ್ತೆ ಅದೇ ಪರಿಸ್ಥಿತಿ ಭದ್ರಾವತಿಯಲ್ಲಿ ನಿರ್ಮಾಣವಾಗಿದೆ. ಹೊಸ ಸೇತುವೆ ಮುಳುಗಡೆಯಾಗಿದೆ. ಮನೆಗಳಿಗೆ ನೀರು ನುಗ್ಗಿದೆ. BH ರಸ್ತೆಯವರೆಗೂ ನದಿ ನೀರು ಬಂದು ತಲುಪಿದೆ. ಅಂದ ಹಾಗೆ ನದಿಗೆ ತಡೆಗೋಡೆ ನಿರ್ಮಾಣ ಮಾಡದೇ ಇರುವುದೇ ಪ್ರವಾಹ ಪರಿಸ್ಥಿತಿಗೆ ಮುಖ್ಯ ಕಾರಣ. 60,000 ಕ್ಯೂಸೆಕ್ ನೀರನ್ನ ಭದ್ರಾ ಜಲಾಶಯದಿಂದ ಬಿಡುಗಡೆ ಮಾಡಿದರೆ ಸಾಕು, ಇಲ್ಲಿ ಪ್ರವಾಹ ಪರಿಸ್ಥಿತಿ ಉದ್ಭವಿಸುತ್ತದೆ. ನಮ್ಮ ಗೋಳನ್ನು ಕೇಳಿ ಶಾಶ್ವತ ಪರಿಹಾರ ಒದಗಿಸಿ ಅಂತ ಇಲ್ಲಿನ ಜನರು ಪರಿಪರಿಯಾಗಿ ಬೇಡಿಕೊಳ್ತಾ ಇದ್ದಾರೆ. ಮುಂದೆ ಇಂತಹ ಅನಾಹುತಗಳು ಮರುಕಳಿಸಬಾರದು ಅಂದರೆ ಜಿಲ್ಲಾಡಳಿತ, ಜನಪ್ರತಿನಿಧಿಗಳು ಎಚ್ಚೆತ್ತುಕೊಳ್ಳಬೇಕಾಗಿದೆ. ನೊಂದ ಜನರಿಗೆ ಪರಿಹಾರ ಒದಗಿಸಬೇಕಾಗಿದೆ. ಶಾಶ್ವತ ಪರಿಹಾರ ಅಂದರೆ ತಡೆಗೋಡೆ ನಿರ್ಮಾಣ ಮಾಡೋದು. ಆ ಕೆಲಸವನ್ನ ಜಿಲ್ಲಾಡಳಿತ, ಜನಪ್ರತಿನಿಧಿಗಳು ಮೊದಲು ಮಾಡಬೇಕಿದೆ.